ಡಾಮಿನರಲ್ಲಿ ಇವತ್ತು ಆಫ್ ರೋಡಿಂಗ್. ಅತ್ತಮ್ಮ ಬೇಬಿ ಅತ್ತಮ್ಮ. ಓಹೋ ಹೋ ಹೋ. ಇವತ್ತು ನಾನು ಡಾಮಿ ಎತ್ತಾಕೊಂಬಂದಿದ್ದೀನಿ. ಡಾಮಿನ ಎಷ್ಟು ದಿನ ಆಗೋಗಿತ್ತು ಎತ್ತಾಕೊಂಡು, ಪಾಪ ಬೇಜಾರಾಗ್ಬಿಟ್ಟಿದ್ದ. ಎರಡು ತಿಂಗಳಾಗಿತ್ತು ನಾನು ಈ ಗಾಡಿ ಎತ್ತಿ. ಹಾಸಂಗೆ ಹೋಗಿ ಬಂದಮೇಲೆ ಲಾಸ್ಟ್ ಎತ್ತೇ ಇಲ್ಲ, ಇವತ್ತೇ ತೆಗಿತಾ ಇರೋದು ಗಾಡಿನ. ಬೇಜಾರಾಗಬೇಡ ಶಿಷ್ಯ, ರೈಡ್ ಮಾಡುವ ಇನ್ಮೇಲೆ. ನಮಗೂ ಊರೂರು ತಿರುಗ್ಬೇಕಂತ ಆಸೆ, ಬಟ್ ಏನು ಮಾಡೋಣ, ಕೆಲಸ ಒಂದೊಂದ್ಸತಿ ಅನ್ಸ್ಬಿಡುತ್ತೆ, ಥೋ ಯಾವನಿಗೆ ಬೇಕು ಗುರು ಇವೆಲ್ಲ ಕೆಲಸ ಗಿಲ್ಸ ಎಲ್ಲ. ಮಠಕ್ಕೆ ಸೇರ್ಕೊಂಬಿಡೋಣ, ಆರಾಮಾಗಿರ್ಬೋದು. ಟೈಮ್ ಟೈಮ್ ಊಟ, ಟೈಮ್ ಟೈಮ್ ನಿದ್ದೆ. ಹೋಗ್ರೋ ಯಾಕ್ರೋ ಫೋನ್ ತೆಗಿಯೋದು ಬೇಡವಾ ಇವು ನನ್ನ ಮಕ್ಕಳು? ನೋಡು ಬರಕ್ಕೆ ಹೇಳ್ಬಿಟ್ಟು. ಅಯ್ಯೋ ತಡೆಯೋಣ. ಅಣ್ಣ ಇಲ್ಲೇ ಹಾಕ್ಬೇಕು ಗಾಡಿನ, ಬೇರೆ ಕಡೆ ಹಾಕಲ್ಲ. ಏನು ಫ್ಯಾನ್ ಆನ್ ಆಗ್ಬಿಟ್ಟೈತೆ ಅಲ್ಲಿ. ಓ ಅಣ್ಣ ಶಾಪ್ ಓನರ್ ಇರಬೇಕು, ಅದಕ್ಕೆ ಹೋಗ್ಬಿಟ್ಟು ಅಲ್ಲಿ ಮುಂದೆ ಹೋಗಿ ನಿಂತ್ಕೊಳೋಣ. ಓ
ಐದು ರೂಪಾಯಿ ಒಂದು ಫೈವ್ ರುಪೀಸ್ ಚಿಲ್ಲರೆ ಬೇಡಪ್ಪ, ಫೈವ್ ರುಪೀಸ್ ಅಂತ ಕೊಡಪ್ಪ.
ಚೇಂಜ್ ಇಲ್ಲ ಅಕ್ಕ, ಚೇಂಜ್ ಇಲ್ಲ ಸೀರಿಯಸ್ ಆಗಿ. ಇಲ್ಲ ಚೇಂಜ್ ಇಲ್ಲ, ಬಿಟ್ಟು ಬಂದಿದ್ದೀನಿ. ಫೋನ್ಪೇ ನಮ್ಮದು, ಫೋನ್ಪೇ ಇರೋದು ನಮ್ಮದು, ಚೇಂಜ್ ಮಾಡೋಕ್ಕೆ ಇಲ್ಲ. ಕೆಲವೊಂದು ಟೈಮಲ್ಲಿ ಚೇಂಜ್ ಇಕ್ಕೊಬೇಕು. ಎಲ್ಲ ಹಾಳಾಗೋಗೋದು ಎಲ್ಲಿ ನಿಂತವನು ನಮ್ಮನ್ನು ಒಂದು ಗೊತ್ತಾಗಲ್ವೇ.